ಕಡಿಮೆ ಸಿಬಿಲ್ ಸ್ಕೋರ್ನಿಂದ ಲೋನ್ ಹಾಗೆ ಕ್ರೆಡಿಟ್ ಕಾರ್ಡ್ ಸಿಗ್ತಾ ಇಲ್ವಾ? ಇನ್ ಮುಂದೆ ನಿಮಗೆ ಆ ಚಿಂತೆನೇ ಬೇಡ. S B M Z credit card ಬಳಸಿ ಈಸಿಯಾಗಿ ಸೆವೆನ್ ಫಿಫ್ಟಿ ಪ್ಲಸ್ ಪಾಯಿಂಟ್ಸ್ ವರೆಗೆ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಮಾಡ್ಕೊಳ್ಳಿ. ಹಾಗೆ ಆರಾಮಾಗಿ ಲೋನ್, ಕ್ರೆಡಿಟ್ ಕಾರ್ಡ್ ಕೂಡ ಸಿಗುತ್ತೆ. ಇದು ಎಫ್ ಡಿ ಆಧಾರಿತ ಕಾರ್ಡ್ ಆಗಿದ್ದು ಆರ್ ಬಿ ಐ ಗ್ಯಾರಂಟಿ ಇರುತ್ತೆ. ಹಾಗೆ up to seven percent interest ಕೂಡ ಪಡಿಬಹುದು. ಅದೇ ರೀತಿ ಯು ಪಿ ಐ ಪೇಮೆಂಟ್ಗೂ ಅವಕಾಶ ಸಿಗುತ್ತೆ. ಸ್ವಿಗ್ಗಿ, ಝೊಮ್ಯಾಟೊ, ಬುಕ್ ಮೈ ಶೋನಲ್ಲಿ ಈ ಕಾರ್ಡ್ನಿಂದ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಪಡಿಬಹುದು. ಅದೇ ರೀತಿ ಏಯ್ಟಿ ಪ್ಲಸ್ ಟಾಪ್ ಬ್ರಾಂಡ್ಸ್ ಮೂಲಕ ಕ್ಯಾಶ್ ಬ್ಯಾಕ್ ಕೂಡ ಸಿಗುತ್ತೆ. ಬರೀ ಮೂವತ್ತು ದಿನದಲ್ಲಿ ನಿಮ್ಮ ಸಿಬಿಲ್ ಸ್ಕೋರ್ ಜಾಸ್ತಿ ಆಗುತ್ತೆ. ಇನ್ಯಾಕೆ ತಡ? ಡಿಸ್ಕ್ರಿಪ್ಷನ್ ಅಲ್ಲಿರುವ ಲಿಂಕ್ ಕ್ಲಿಕ್ ಮಾಡಿ ಜೆಟ್ ಆಪ್ ಡೌನ್ಲೋಡ್ ಮಾಡ್ಕೊಳ್ಳಿ, ಹಾಗೆ ಜೆಟ್ ಕ್ರೆಡಿಟ್ ಕಾರ್ಡ್ ಅನ್ನ ತಗೊಳ್ಳಿ. ಬಂಧುಗಳೇ ನಮಸ್ಕಾರ, ಹೇಗಿದ್ರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಗುಜರಾತ್ನ ಅಹಮದಾಬಾದ್ನ ಘೋರ ವಿಮಾನ ದುರಂತಕ್ಕೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಯಾರ ಬೇಜವಾಬ್ದಾರಿತನ, ಯಾರ ನಿರ್ಲಕ್ಷ್ಯಕ್ಕೆ ಇನ್ನೂರ ಎಪ್ಪತ್ತಕ್ಕೂ ಅಧಿಕ ಮಂದಿ ಬಲಿಯಾದ್ರು ಎನ್ನುವಂಥ ಸಂಗತಿ ತನಿಖೆಯ ಬಳಿಕ ಇನ್ನಷ್ಟೇ ಬಯಲಾಗಬೇಕಿದೆ. ಇದರ ನಡುವೆ ನಮ್ಮ ಕರ್ನಾಟಕದ ನಮ್ಮ ಮಂಗಳೂರಿನ ಬಜ್ಪೆ ವಿಮಾನ ನಿಲ್ದಾಣದ ಘೋರ ವಿಮಾನ ದುರಂತವನ್ನ ಜನ ಮತ್ತೊಮ್ಮೆ ಮೆಲುಕು ಹಾಕ್ತಿದ್ದಾರೆ ಅಥವಾ ಮತ್ತೊಮ್ಮೆ ನೆನಪು ಮಾಡ್ಕೊಳ್ತಿದ್ದಾರೆ. ಎರಡು ಸಾವಿರದ ಹತ್ತರ ವಿಮಾನ ದುರಂತ ಅದು. ಪೈಲಟ್ನ ಗಾಢ ನಿದ್ರೆ ಅವತ್ತು ನೂರ ಐವತ್ತೆಂಟು ಮಂದಿಯನ್ನ ಬಲಿ ತೆಗೆದುಕೊಳ್ತು. ಉಳಿದಿದ್ದು ಕೇವಲ ಎಂಟು ಮಂದಿ ಮಾತ್ರ. ಈ ದೇಶ ಆ ಘಟನೆಯನ್ನ ಎಂದಿಗೂ ಕೂಡ ಮರೆಯೋದಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ದೇಶದ ಘೋರ ವಿಮಾನ ದುರಂತಗಳು ಅಂತ ನಾವು ಪಟ್ಟಿ ಮಾಡಿದ್ರೆ ಅದರಲ್ಲಿ ಈ ದುರಂತವೂ ಕೂಡ ಪ್ರಮುಖ ಸ್ಥಾನದಲ್ಲಿ ನಿಲ್ಲುತ್ತೆ. ದುರ್ದೈವದ ಸಂಗತಿ ಅಂದ್ರೆ ಅವತ್ತು ಸಾವನ್ನಪ್ಪಿದವರ ಕುಟುಂಬಸ್ಥರಿಗೆ ಎಪ್ಪತ್ತೆರಡು ಲಕ್ಷ ರೂಪಾಯಿ ಪರಿಹಾರವನ್ನ ಘೋಷಣೆ ಮಾಡಲಾಗಿತ್ತು. ಆದರೆ ಅದೆಷ್ಟೋ ಕುಟುಂಬಗಳಿಗೆ ಇವತ್ತೂ ಕೂಡ ಪರಿಹಾರ ಕೈ ಸೇರಿಲ್ಲ. ಕಾನೂನು ಹೋರಾಟವನ್ನ ಮುಂದುವರಿಸ್ತಾ ಇದ್ದಾರೆ ಅಥವಾ ಇವತ್ತಿಗೂ ಕೂಡ ಅವರು ಆ ಪರಿಹಾರದ ಹಣಕ್ಕೋಸ್ಕರ ಬಡಿದಾಡುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ ಬಿಡಿ. ಬಂಧುಗಳೇ, ಅವತ್ತು ಕೊನೆ ಕ್ಷಣದಲ್ಲಿ ಆಗಿದ್ದೇನಪ್ಪಾ ಅಂದ್ರೆ ಪೈಲಟ್ನ ನಿರ್ಲಕ್ಷ್ಯ, ಪೈಲಟ್ನ ಬೇಜವಾಬ್ದಾರಿತನ. ಫ್ಲೈಟ್ನಲ್ಲಿ ಯಾವುದೇ ಸಮಸ್ಯೆಯೂ ಕೂಡ ಇರಲಿಲ್ಲ. ಆದರೆ ಪೈಲಟ್ನ ಎಡವಟ್ಟಿನಿಂದ ಅವತ್ತು ಅಂಥದ್ದೊಂದು ದುರಂತ ಸಂಭವಿಸಿ ಬಿಟ್ಟಿತ್ತು. ಪೈಲಟ್ನ ಗಾಢ ನಿದ್ರೆ ಅಂಥದ್ದೊಂದು ಘೋರ ದುರಂತಕ್ಕೆ ಸಾಕ್ಷಿಯಾಗಿ ಬಿಟ್ಟಿತ್ತು. ಬಂಧುಗಳೇ, ಮಂಗಳೂರಿನ ಬಜ್ಪೆ ವಿಮಾನ ನಿಲ್ದಾಣ ಇದೆಯಲ್ಲ, ಅದನ್ನ ದೇಶದ ಡೇಂಜರಸ್ ಏರ್ಪೋರ್ಟ್ ಅಂತ ನಾವೇನಾದ್ರೂ ಪಟ್ಟಿ ಮಾಡಿದ್ರೆ ಅದರಲ್ಲಿ ಇದು ಕೂಡ ಒಂದು. ಕಾರಣ, ಇದನ್ನ ಟೇಬಲ್ ಟಾಪ್ ಏರ್ಪೋರ್ಟ್ ಅಂತ ಕರಿತೀವಿ. ಅದನ್ನ ಅದಾದ ಬಳಿಕ ಫ್ಲೋರ್ ಟಾಪ್ ಆಗಿ ಬದಲಾಯಿಸುವಂತ ಒಂದಷ್ಟು ಚರ್ಚೆ ನಡೆದರೂ ಕೂಡ ಅದೇನೂ ಕೂಡ ಕಾರ್ಯರೂಪಕ್ಕೆ ಬರಲಿಲ್ಲ ಬಿಡಿ. ಈ ಟೇಬಲ್ ಟಾಪ್ ಏರ್ಪೋರ್ಟ್ ಅಂದ್ರೆ ಈ ಬೆಟ್ಟದ ತುದಿಯಲ್ಲಿ ಈ ಏರ್ಪೋರ್ಟ್ ಅನ್ನು ನಿರ್ಮಾಣ ಮಾಡಿರ್ತಾರೆ ಅಥವಾ ರನ್ವೇಯನ್ನು ನಿರ್ಮಾಣ ಮಾಡಿರ್ತಾರೆ. ಬೆಟ್ಟದ ತುದಿಯಲ್ಲಿ ಇರುತ್ತೆ, ಸ್ವಲ್ಪ ಮುಂದೆ ಹೋದ್ರೆ ಕಣಿವೆ ಪ್ರದೇಶ ಸಿಗುತ್ತೆ. ಅಂತಹ ಏರ್ಪೋರ್ಟ್ನಲ್ಲಿ ಅಥವಾ ಅಂತಹ ರನ್ವೇನಲ್ಲಿ ಫ್ಲೈಟ್ ಅನ್ನ ಟೇಕ್ ಆಫ್ ಮಾಡೋದು, ಲ್ಯಾಂಡಿಂಗ್ ಮಾಡೋದು ಎರಡೂ ಕೂಡ ಚಾಲೆಂಜಿಂಗ್ ಆಗಿರುತ್ತೆ. ಅಂತಹ ಏರ್ಪೋರ್ಟ್ಗಳಲ್ಲಿ ಲ್ಯಾಂಡಿಂಗ್ ಅಥವಾ ಟೇಕ್ ಆಫ್ ಸಂದರ್ಭದಲ್ಲಿ ಅದೆಷ್ಟೇ ಮುನ್ನೆಚ್ಚರಿಕೆ ಅಥವಾ ಎಚ್ಚರಿಕೆನ ವಹಿಸಿದ್ರೂ ಕೂಡ ಸಾಲದು. ಆದರೆ ಅವತ್ತು ಪೈಲಟ್ ಅದ್ಯಾವುದನ್ನು ಕೂಡ ಗಮನಕ್ಕೆ ತೆಗೆದುಕೊಳ್ಳಿಲ್ಲ ಅಥವಾ ತೀರಾ ನಿರ್ಲಕ್ಷ್ಯವನ್ನ ವಹಿಸಿಬಿಟ್ರು. ಕೊನೆಯ ಕ್ಷಣದಲ್ಲಾಗಿದ್ದೇನಪ್ಪ ಅಂದ್ರೆ, ಆ ರನ್ವೇ ಇದೆಯಲ್ಲ, ಬರೋಬ್ಬರಿ ಎಂಟು ಸಾವಿರ ಅಡಿ ಇದೆ.
ಕೊನೆಯದಾಗಿ ಆ ಫ್ಲೈಟನ್ನು ಲ್ಯಾಂಡ್ ಮಾಡುವ ಸಂದರ್ಭದಲ್ಲಿ ಐದು ಸಾವಿರದ ಇನ್ನೂರು ಅಡಿಗೆ ತಂದು ಆ ಫ್ಲೈಟನ್ನು ಲ್ಯಾಂಡ್ ಮಾಡ್ತಾರೆ. ಕೊನೆಯದಾಗಿ ಫ್ಲೈಟನ್ನು ಕಂಟ್ರೋಲ್ಗೆ ತೆಗೆದುಕೊಳ್ಳೋಕೆ ಸಿಕ್ಕಿದ್ದು ಕೇವಲ ಎರಡು ಸಾವಿರದ ಎಂಟುನೂರು ಅಡಿ ಡಿಸ್ಟೆನ್ಸ್ ಮಾತ್ರ. ಪೈಲಟ್ ಬ್ರೇಕನ್ನು ಹಾಕಿ ರಿವರ್ಸ್ ಥ್ರಸ್ಟನ್ನು ಎಳೆದು ಆ ಫ್ಲೈಟನ್ನು ಕಂಟ್ರೋಲ್ಗೆ ತೆಗೆದುಕೊಳ್ಳೋದಿಕ್ಕೆ ಅಥವಾ ನಿಲ್ಲಿಸೋದಿಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಆದರೆ ಸಾಧ್ಯ ಆಗಲಿಲ್ಲ. ಕೊನೆಯ ಕ್ಷಣದಲ್ಲಿ ಆ ಫ್ಲೈಟನ್ನು ಮತ್ತೊಮ್ಮೆ ಟೇಕ್ ಆಫ್ಗೆ ಪ್ರಯತ್ನ ಪಡ್ತಾರೆ ಅಥವಾ ಮತ್ತೊಮ್ಮೆ ಮೇಲೆ ಹಾರಿಸೋದಿಕ್ಕೆ ಪ್ರಯತ್ನಿಸ್ತಾರೆ. ಆದರೆ ಅಷ್ಟೊತ್ತಿಗಾಗಲೇ ಆ ವಿಮಾನದ ಒಂದು ಬದಿಯ ರೆಕ್ಕೆ ಸೂಚನಾ ಫಲಕಗಳಿಗೆ ಡಿಕ್ಕಿ ಹೊಡೆಯುತ್ತೆ ಅಥವಾ ಬಡಿಯುತ್ತೆ. ಅದರ ಪರಿಣಾಮ ಆ ಫ್ಲೈಟ್ ನೂರ ಅರವತ್ತ ಆರು ಜನರನ್ನ ಹೊತ್ತಿದ್ದಂಥ ಫ್ಲೈಟ್ ಸೀದಾ ಹೋಗಿ ಕೆಂಜಾರು ಗುಡ್ಡದ ಕಣಿವೆಗೆ ಬಿದ್ದು ಬಿಡುತ್ತೆ. ಆ ಕಣಿವೆ ಬರೋಬ್ಬರಿ ನೂರ ಐವತ್ತೆಂಟು ಮಂದಿಯನ್ನ ಬಲಿ ತೆಗೆದುಕೊಳ್ಳುತ್ತೆ. ಅಂದ್ರೆ ನೂರ ಐವತ್ತೆಂಟು ಮಂದಿ ಸುಟ್ಟು ಕರಕಲಾಗಿ ಹೋಗ್ತಾರೆ. ಇಂದಿಗೂ ಕೂಡ ಅದರಲ್ಲಿ ಹನ್ನೆರಡು ಮಂದಿಯ ದೇಹದ ಗುರುತನ್ನ ಪತ್ತೆ ಹಚ್ಚೋದಿಕ್ಕೆ ಸಾಧ್ಯ ಆಗಲಿಲ್ಲ. ಹೀಗಾಗಿ ಆ ಹನ್ನೆರಡು ಮಂದಿಯನ್ನ ಸಾಮೂಹಿಕವಾಗಿ ಅಂತ್ಯಕ್ರಿಯೆ ನಡೆಸಲಾಯಿತು. ಅಂದ್ರೆ ಅಷ್ಟರ ಮಟ್ಟಿಗಿನ ಘೋರವಾದಂಥ ದುರಂತ ಅದು. ಸುಟ್ಟು ಕರಕಲಾಗಿ ಹೋಗಿಬಿಟ್ಟಿದ್ರು. ಗುರುತನ್ನ ಪತ್ತೆ ಹಚ್ಚೋದಿಕ್ಕೆ ಸಾಧ್ಯ ಆಗದಂಥ ಪರಿಸ್ಥಿತಿ ಅವತ್ತು ನಿರ್ಮಾಣ ಆಗಬಿಟ್ಟಿತ್ತು. ಹಾಗಾದ್ರೆ ಆರಂಭದಿಂದ ಆಗಿದ್ದೇನು ಅನ್ನೋದನ್ನ ಇದೀಗ ವಿವರವಾಗಿ ನೆನಪು ಮಾಡ್ಕೊಳ್ಳೋಣ. ಬಂಧುಗಳೇ, ಅದು Air India Express eight one two ಎನ್ನುವಂಥ ಫ್ಲೈಟ್, ಬೋಯಿಂಗ್ ಕಂಪನಿಗೆ ಸೇರಿದಂಥ ಫ್ಲೈಟ್ ಅದು. ಆ ಫ್ಲೈಟ್ ಏರ್ ಇಂಡಿಯಾ ಕಂಪನಿಗೆ ಸೇರಿ ಹೆಚ್ಚು ಕಡಿಮೆ ಎರಡೂವರೆಯಿಂದ ಮೂರು ವರ್ಷ ಆಗಿರುತ್ತೆ. ಫ್ಲೈಟ್ನಲ್ಲಿ ಅಂತಹ ಸಮಸ್ಯೆ ಅಂಥದ್ದೇನು ಕೂಡ ಇರೋದಿಲ್ಲ. ಅಂತಿಮವಾಗಿ ದುಬೈನಿಂದ ಮಂಗಳೂರಿಗೆ ಬರಬೇಕಾಗಿದ್ದಂಥ ಫ್ಲೈಟ್ ಅದು. ಮಧ್ಯರಾತ್ರಿಯ ಸಂದರ್ಭದಲ್ಲಿ ಅಂದ್ರೆ ಒಂದು ಗಂಟೆ ಆರು ನಿಮಿಷಕ್ಕೆ ಫ್ಲೈಟ್ ಟೇಕ್ ಆಫ್ ಆಗುತ್ತೆ. ಯಾವುದೇ ಸಮಸ್ಯೆಯೂ ಕೂಡ ಇರಲಿಲ್ಲ. ದುಬೈನಲ್ಲಿ ಕೆಲಸ ಮಾಡ್ಕೊಂಡಿದ್ದಂಥವರು ಕರ್ನಾಟಕ, ಕೇರಳ ಸೇರಿದಂತೆ ಸುತ್ತಮುತ್ತವರೆಲ್ಲರೂ ಕೂಡ ಆ ಫ್ಲೈಟ್ನಲ್ಲಿ ಇದ್ರು. ಭವಿಷ್ಯದ ಕನಸನ್ನ ಹೊತ್ತು ಆ ಫ್ಲೈಟ್ನಲ್ಲಿ ಅವರೆಲ್ಲರೂ ಕೂಡ ಬರ್ತಾ ಇದ್ರು. ಇಂಥದ್ದೊಂದು ದುರಂತ ಸಂಭವಿಸಬಹುದು ಎನ್ನುವಂಥ ಸಣ್ಣ ನಿರೀಕ್ಷೆಯೂ ಕೂಡ ಇರಲಿಲ್ಲ. ಒಟ್ಟಾರೆಯಾಗಿ ಒಂದು ಗಂಟೆ ಆರು ನಿಮಿಷಕ್ಕೆ ನೂರ ಅರವತ್ತ ಆರು ಮಂದಿ, ನೂರ ಅರವತ್ತು ಪ್ರಯಾಣಿಕರು, ಆರು ಮಂದಿ ಫ್ಲೈಟ್ನಲ್ಲಿ ಇದ್ದಂಥ ಪೈಲಟ್ ಸೇರಿದಂತೆ ಸಿಬ್ಬಂದಿ, ಅಷ್ಟೂ ಜನರನ್ನ ಹೊತ್ತು ಫ್ಲೈಟ್ ಟೇಕ್ ಆಫ್ ಆಗುತ್ತೆ. ಫ್ಲೈಟ್ ಟೇಕ್ ಆಫ್ ಆಗಿ ಒಂದಷ್ಟು ಹೊತ್ತಿಗೆ ಫ್ಲೈಟ್ನಲ್ಲಿ ಇದ್ದಂಥ ಪೈಲಟ್ ನಿದ್ರೆಗೆ ಜಾರಿ ಬಿಡ್ತಾರೆ. ಅವರ ಹೆಸರು ಗ್ಲುಸಿಕಾ ಅಂತ. ಆಗ ಅವರ ವಯಸ್ಸು ಐವತ್ತೈದರಿಂದ ಐವತ್ತ ಆರು ಆಗಿತ್ತು. ಹತ್ತು ಸಾವಿರ ಗಂಟೆ ಫ್ಲೈ ಮಾಡಿದಂಥ ಅಪಾರವಾದಂಥ ಅನುಭವ ಇತ್ತು. ಯಾವುದೇ ರೀತಿಯಲ್ಲೂ ಕೂಡ ಅನುಭವದ ಕೊರತೆ ಇರಲಿಲ್ಲ. ಅವ್ರ ಜೊತೆಗೆ ಸಹ ಪೈಲಟ್ ಇದ್ರು. ಅವನ ಫಸ್ಟ್ ಆಫೀಸರ್ ಅಂತಲೂ ಕೂಡ ನಾವು ಕರಿತೀವಿ. ಅವರಿಬ್ಬರು ಕೂಡ ಆ ಫ್ಲೈಟ್ನಲ್ಲಿ ಅವತ್ತು ಜವಾಬ್ದಾರಿಯನ್ನ ತೆಗೆದುಕೊಳ್ಳಬೇಕಾದಂಥ ಪೊಸಿಷನಲ್ಲಿ ಇದ್ದಂಥವರು. ಆದರೆ ಪೈಲಟ್ ಅಥವಾ ಕ್ಯಾಪ್ಟನ್ ಇದ್ರಲ್ಲ ಗ್ಲುಸಿಕಾ, ಸ್ವಲ್ಪ ಹೊತ್ತಿಗೆ ಸೀಟನ್ನ ಹಿಂದೆ ಸರಿಸಿ ಕಣ್ಣಿಗೊಂದು ಕಪ್ಪು ಪಟ್ಟಿಯನ್ನ ಕಟ್ಕೊಂಡು ನಿದ್ರೆಗೆ ಜಾರಿ ಬಿಡ್ತಾರೆ. ಸಿಕ್ಕಿರುವಂಥ ಮಾಹಿತಿಯ ಪ್ರಕಾರ ದಣಿದಿದ್ರಂತೆ. ಹೆಚ್ಚು ಕಡಿಮೆ ಹತ್ತು ಗಂಟೆಗಳ ಕಾಲ ನಿರಂತರವಾಗಿ ಕೆಲಸವನ್ನ ಮಾಡಿದ್ರಂತೆ. ಕೊನೆಯ ಕ್ಷಣದಲ್ಲಿ ಮೆಡಿಕಲ್ ಚೆಕಪ್ನ ಅಗತ್ಯ ಇತ್ತು. ಆದರೆ ಮೆಡಿಕಲ್ ಚೆಕಪ್ ಅನ್ನ ಕೂಡ ಮಾಡಿರಲಿಲ್ಲ. ಅಂಥದ್ದೊಂದು ನಿರ್ಲಕ್ಷ್ಯವನ್ನ ವಹಿಸಲಾಗಿತ್ತು. ಜೊತೆಗೆ ಈ ಗ್ಲುಸಿಕಾ ಅವರ ಒಂದು ಇದಿತ್ತಲ್ಲ, ದೇಹ ಸ್ಪಂದಿಸುವ ರೀತಿ ಅಥವಾ ಅವರು ನಿದ್ರೆಗೆ ಜಾರುವಂಥ ಟೈಮ್ ಇತ್ತಲ್ಲ, ಅವರು ಆಗಾಗ ತಮ್ಮ ಊರಿಗೆ ಹೋಗ್ತಾ ಇದ್ರಂತೆ ರಜೆಯನ್ನ ಕಳೆಯೋದಿಕ್ಕೆ. ಆ ಸಂದರ್ಭದಲ್ಲಿ ಅದೇ ಸಮಯಕ್ಕೆ ಅವರು ನಿದ್ರೆಗೆ ಜಾರ್ತಾ ಇದ್ರು. ಹೀಗಾಗಿ ಆ ಸಮಯಕ್ಕೆ ಅವರ ದೇಹ ಹೊಂದ್ಕೊಂಡು ಬಿಟ್ಟಿತ್ತು. ಹೀಗಾಗಿ ಟೇಕ್ ಆಫ್ ಆಗಿ ಸ್ವಲ್ಪ ಹೊತ್ತಿಗೆ ಅವರು ನಿದ್ರೆಗೆ ಜಾರಿ ಬಿಡ್ತಾರೆ. ಅದಾದ ಬಳಿಕ ಇಡೀ ಫ್ಲೈಟ್ನ ಜವಾಬ್ದಾರಿಯನ್ನು ತೆಗೆದುಕೊಂಡವರು ಫಸ್ಟ್ ಆಫೀಸರ್ ಅಂತ ಏನು ಕರಿತೀವಿ ಅಥವಾ ಸಹ ಪೈಲಟ್ ಅಂತ ಏನು ಕರಿತೀವಿ, ಅವರು ಭಾರತದ ಮುಂಬೈ ಮೂಲದವರು. ಅವರು ಸಂಪೂರ್ಣವಾದಂಥ ಜವಾಬ್ದಾರಿಯನ್ನು ತೆಗೆದುಕೊಳ್ತಾರೆ. ಒಂದು ಕಡೆಯಿಂದ ಫ್ಲೈಟನ್ನು ಫ್ಲೈ ಮಾಡೋದು, ಮತ್ತೊಂದು ಕಡೆಯಿಂದ ಎ ಟಿ ಸಿ ಜೊತೆಗೆ ಮಾತುಕತೆ, ಇದೆಲ್ಲವನ್ನು ಕೂಡ ಮಾಡ್ತಿರ್ತಾರೆ. ಯಾವುದೇ ರೀತಿಯಲ್ಲೂ ಕೂಡ ಸಮಸ್ಯೆ ಇರೋದಿಲ್ಲ. ಪೈಲಟ್ ನಿದ್ರೆ ಮಾಡ್ತಾ ಇದ್ರು ಕೂಡ ಫ್ಲೈ ಫ್ಲೈಟ್ ತನ್ನ ಪಾಡಿಗೆ ತಾನು ಹೋಗ್ತಾ ಇರತ್ತೆ. ಹೀಗೆ ಹೋಗುವಂಥ ಸಂದರ್ಭದಲ್ಲಿ ಹೆಚ್ಚು ಕಡಿಮೆ ಮುಂಜಾನೆ ಐದು ಗಂಟೆ ಮೂವತ್ತು ನಿಮಿಷದ ಸುಮಾರಿಗೆ ಎ ಟಿ ಸಿ ಕಡೆಯಿಂದಲೂ ಕೂಡ ಕ್ಲಿಯರೆನ್ಸ್ ಸಿಗತ್ತೆ, ಫ್ಲೈಟನ್ನು ಲ್ಯಾಂಡ್ ಮಾಡಬಹುದು ಎನ್ನುವ ರೀತಿಯಲ್ಲಿ. ಫಸ್ಟ್ ಆಫೀಸರೇ ಎ ಟಿ ಸಿ ಜೊತೆಗೆ ಸಂಪರ್ಕವನ್ನು ಸಾಧಿಸ್ತಾ ಇರ್ತಾರೆ. ಫ್ಲೈಟನ್ನು ಲ್ಯಾಂಡ್ ಮಾಡೋದಕ್ಕೆ ಏನೇನು ಬೇಕು ಪ್ರೋಸೆಸ್ ಅದೆಲ್ಲವನ್ನೂ ಕೂಡ ಮಾಡ್ತಿರ್ತಾರೆ. ಆದರೆ ಅದು ಟೇಬಲ್ ಟಾಪ್ ಏರ್ಪೋರ್ಟ್ ಆಗಿರುವಂಥ ಕಾರಣಕ್ಕಾಗಿ ಕ್ಯಾಪ್ಟನ್ ಯಾರಿರ್ತಾರೆ ಅವರೇ ಲ್ಯಾಂಡಿಂಗ್ ಅನ್ನ ಮಾಡಬೇಕಾಗಿರುತ್ತೆ. ಫಸ್ಟ್ ಆಫೀಸರ್ ಅಥವಾ ಸಹ ಪೈಲಟ್ ಇರ್ತಾರಲ್ಲ, ಯಾವುದೇ ಕಾರಣಕ್ಕೂ ಲ್ಯಾಂಡಿಂಗ್ ಅನ್ನ ಮಾಡುವ ಹಾಗಿಲ್ಲ. ಹೀಗಾಗಿ ಇನ್ನೇನು ಲ್ಯಾಂಡ್ ಮಾಡೋದಕ್ಕೆ ಸ್ವಲ್ಪ ಸಮಯ ಇದೆ ಅನ್ನುವ ಸಂದರ್ಭದಲ್ಲಿ ಆ ಫ್ಲೈಟ್ನ ಫಸ್ಟ್ ಆಫೀಸರ್ ಏನಿರ್ತಾರೆ ಅವರು ಕ್ಯಾಪ್ಟನ್ ಗಮನಕ್ಕೆ ತರ್ತಾರೆ, ಈಗ ಫ್ಲೈಟನ್ನು ಲ್ಯಾಂಡ್ ಮಾಡಬೇಕು ಅಂತ. ತಕ್ಷಣವೇ ಕ್ಯಾಪ್ಟನ್ ಅಥವಾ ಮೇನ್ ಪೈಲಟ್ ಏನಿರ್ತಾರೆ ಅವರು ಎಚ್ಚರಗೊಳ್ತಾರೆ. ಆ ಸಂದರ್ಭದಲ್ಲಿ ನಿದ್ರೆಯ ಮಂಪರಿನಲ್ಲಿ ಇರ್ತಾರೆ. ಗಾಢ ನಿದ್ದೆಯಿಂದ ಎಚ್ಚರಗೊಂಡಂತ ಕಾರಣಕ್ಕಾಗಿ ತಕ್ಷಣಕ್ಕೆ ತಲೆಯೂ ಕೂಡ ಓಡೋದಿಲ್ಲ ಅಥವಾ ದೇಹವೂ ಕೂಡ ಸರಿಯಾದ ರೀತಿಯಲ್ಲಿ ಸ್ಪಂದಿಸೋದಿಲ್ಲ. ಆಗ ಪೈಲಟ್ ಒಂದಷ್ಟು ಎಡವಟ್ಟೆಲ್ಲವನ್ನು ಕೂಡ ಮಾಡಿಬಿಡ್ತಾರೆ. ಆ ಟೇಬಲ್ ಟಾಪ್ ಏರ್ಪೋರ್ಟ್ನಲ್ಲಿ ಫ್ಲೈಟನ್ನು ಲ್ಯಾಂಡ್ ಮಾಡೋದಕ್ಕೆ ಒಂದಷ್ಟು ನಿಯಮಗಳೆಲ್ಲವೂ ಕೂಡ ಇರುತ್ತಲ್ಲ, ಅಂದರೆ ಇಂತಿಷ್ಟು ಅಡಿಯ ಎತ್ತರದಲ್ಲಿ ಇರಬೇಕು, ಆ ಸಂದರ್ಭದಲ್ಲಿ ಲ್ಯಾಂಡಿಂಗ್ಗೆ ಪ್ರಯತ್ನವನ್ನು ಪಡಬೇಕು, ಇದೇ ಆಕಾರದಲ್ಲಿ ಲ್ಯಾಂಡ್ ಮಾಡಬೇಕು, ಈ ರೀತಿಯಾಗಿ ಒಂದಷ್ಟು ನಿಯಮಗಳೆಲ್ಲವೂ ಕೂಡ ಇರುತ್ತೆ. ಆದರೆ ಅದೆಲ್ಲವನ್ನು ಕೂಡ ಮರೆತು ಬಿಡ್ತಾರೆ. ಫ್ಲೈಟನ್ನು ಲ್ಯಾಂಡ್ ಮಾಡೋದಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಆಗ ಸಹ ಪೈಲಟ್ಗೆ ವಿಚಾರ ಗೊತ್ತಾಗೋದಿಕ್ಕೆ ಶುರುವಾಗುತ್ತೆ, ನಾವು ಎಡವಟ್ಟು ಮಾಡ್ತಾ ಇದ್ದೀವಿ ಅಂತ ಹೇಳಿ ಅವರು ಕ್ಯಾಪ್ಟನ್ ಗ್ಲುಸಿಕಾ ಗಮನಕ್ಕೆ ತರುವಂತಹ ಪ್ರಯತ್ನವನ್ನು ಪಡ್ತಾರೆ. ದಯವಿಟ್ಟು ಈ ರೀತಿಯಾಗಿ ಲ್ಯಾಂಡ್ ಮಾಡಬೇಡಿ, ಈಗ ಒಂದಷ್ಟು ಸುತ್ತುಗಳನ್ನು ಹೊಡೆದು ಅದಾದ ಬಳಿಕ ಲ್ಯಾಂಡ್ ಮಾಡಬೇಕು, ಗೋ ಅರೌಂಡ್ ಗೋ ಅರೌಂಡ್ ಎನ್ನುವ ರೀತಿಯಲ್ಲಿ ಪದೇ ಪದೇ ಎಚ್ಚರಿಕೆಯನ್ನು ಕೊಡ್ತಾರೆ. ನಿದ್ದೆಯ ಮಂಪರೋ ಅಥವಾ ಅತಿಯಾದಂಥ ಆತ್ಮವಿಶ್ವಾಸವೋ ಏನೋ ಗೊತ್ತಿಲ್ಲ, ಗ್ಲುಸಿಕಾ ಸಹ ಪೈಲಟ್ನ ಮಾತನ್ನ ಕೇಳಿಸ್ಕೊಳ್ಳೋದಿಕ್ಕೆ ರೆಡಿ ಇರೋದಿಲ್ಲ. ಅವರು ಲ್ಯಾಂಡಿಂಗ್ಗೆ ಎಲ್ಲ ರೀತಿಯಾದಂಥ ಪ್ರಯತ್ನವನ್ನು ಕೂಡ ಪಡ್ತಾ ಹೋಗ್ತಾರೆ. ಸಹ ಪೈಲಟ್ ಅದೆಷ್ಟೇ ಎಚ್ಚರಿಕೆಯನ್ನು ಕೊಟ್ಟರು ಕೂಡ ಕೇಳಿಸ್ಕೊಳ್ಳೋದಿಲ್ಲ.
ಆಟೋ ಮೋಡನ್ನು ತೆಗೆದು ಅವರು ಮ್ಯಾನುವಲ್ ಮೋಡ್ಗೆ ಆ ಫ್ಲೈಟನ್ನು ಹಾಕ್ತಾರೆ. ಆ ಫ್ಲೈಟನ್ನು ತಮ್ಮ ಕಂಟ್ರೋಲ್ಗೆ ತೆಗೆದುಕೊಳ್ಳೋದಕ್ಕೆ ಪ್ರಯತ್ನವನ್ನು ಪಡ್ತಾ ಹೋಗ್ತಾರೆ, ವೇಗವನ್ನು ತಗ್ಗಿಸೋದಕ್ಕೆ ಪ್ರಯತ್ನವನ್ನು ಪಡ್ತಾರೆ. ಆದರೆ ಅಷ್ಟೊತ್ತಿಗಾಗಲೇ ಆ ಟೇಬಲ್ ಟಾಪ್ ಏರ್ಪೋರ್ಟ್ನ ಒಂದಷ್ಟು ನಿಯಮಗಳಿರ್ತಾವಲ್ಲ, ಅದೆಲ್ಲವನ್ನು ಕೂಡ ಮೀರಿ ಹೋದಂಥ ಕಾರಣಕ್ಕಾಗಿ ಫ್ಲೈಟ್ ವಿಪರೀತವಾದಂಥ ಸ್ಪೀಡ್ನಲ್ಲಿ ಇರುತ್ತೆ. ಕೊನೆಯದಾಗಿ ಆ ಫ್ಲೈಟ್ ಲ್ಯಾಂಡ್ ಆಗುತ್ತೆ. ಆದರೆ ಐದು ಸಾವಿರದ ಇನ್ನೂರು ಅಡಿ ದೂರದಲ್ಲಿ ಲ್ಯಾಂಡ್ ಆಗಿಬಿಡುತ್ತೆ. ಎಂಟು ಸಾವಿರ ಫೀಟ್ ಇರೋದು, ಆದರೆ ಹೋಗಿ ಮುಕ್ಕಾಲು ಭಾಗ ದೂರದಲ್ಲಿ ಲ್ಯಾಂಡ್ ಆಗಿಬಿಡುತ್ತೆ. ಕೊನೆಯದಾಗಿ ಕೇವಲ ಎರಡು ಸಾವಿರದ ಎಂಟುನೂರು ಅಡಿ ಮಾತ್ರ ಡಿಸ್ಟೆನ್ಸ್ ಇರುತ್ತೆ ಕಂಟ್ರೋಲ್ಗೆ ತೆಗೆದುಕೊಳ್ಳೋದಿಕ್ಕೆ. ಆಗ ಪೈಲಟ್ಗೆ ಕಂಟ್ರೋಲ್ಗೆ ತೆಗೆದುಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಆಗ ಮತ್ತೊಮ್ಮೆ ಸಹ ಪೈಲಟ್ ಹೇಳ್ತಾರೆ, ಟೇಕ್ ಆಫ್ ಮಾಡೋಣ, ಮತ್ತೊಮ್ಮೆ ಫ್ಲೈಟನ್ನು ಮೇಲಕ್ಕೆತ್ತೋಣ ಅಂತ ಹೇಳಿ. ಕೊನೆಯ ಕ್ಷಣದಲ್ಲಿ ಫ್ಲೈಟ್ನ ಟೇಕ್ ಆಫ್ಗೆ ಅಂತ ಪ್ರಯತ್ನವನ್ನು ಪಡ್ತಾರೆ, ಸಾಧ್ಯ ಆಗೋದಿಲ್ಲ. ವಿಮಾನದ ರೆಕ್ಕೆ ಸೂಚನಾ ಫಲಕಗಳಿಗೆ ಬಡಿದಂಥ ಕಾರಣಕ್ಕಾಗಿ ರನ್ವೇ ತುದಿಯನ್ನ ದಾಟ್ ಹೋಗುತ್ತೆ. ಮುಂದೆ ಮರಳನ್ನ ಹಾಕಿರ್ತಾರೆ, ಅಲ್ಲಾದ್ರೂ ಕಂಟ್ರೋಲ್ಗೆ ಸಿಗ್ಲಿ ಅಂತ, ಆದ್ರೆ ಅದನ್ನು ಕೂಡ ದಾಟ್ ಹೋಗಿಬಿಡುತ್ತೆ. ಆ ಕೆಂಜಾರು ಗುಡ್ಡದ ಕಣಿವೆ ಒಳಗಡೆ ಆ ಫ್ಲೈಟ್ ಬಿದ್ದು ಹೋಗಿಬಿಡುತ್ತೆ. ಪೈಲಟ್ ಸೇರಿದಂತೆ ನೂರ ಐವತ್ತ ಎಂಟು ಮಂದಿಯೂ ಕೂಡ ಸುಟ್ಟು ಭಸ್ಮ ಆಗಿಬಿಡ್ತಾರೆ. ಪೈಲಟ್ನ ಎಡವಟ್ಟು ಅಥವಾ ಪೈಲಟ್ನ ಬೇಜವಾಬ್ದಾರಿತನ ಅಂತ ಬಯಲಾಗಿದ್ದು ಯಾವಾಗ ಅಂದ್ರೆ, ಅದಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಎಲ್ಲವೂ ಕೂಡ ಆರಂಭ ಆಗುತ್ತೆ. ಬ್ಲಾಕ್ ಬಾಕ್ಸ್ ಪತ್ತೆ ಆಗುತ್ತೆ. ಕಾಕ್ಪಿಟ್ನಲ್ಲಿ ಇವರ ಆಡಿಯೋ ಎಲ್ಲವೂ ಕೂಡ ರೆಕಾರ್ಡ್ ಆಗಿರುತ್ತೆ. ಕ್ಯಾಪ್ಟನ್ ಹಾಗೆ ಸಹ ಪೈಲಟ್ ಇಬ್ಬರದ್ದು ಕೂಡ ರೆಕಾರ್ಡ್ ಆಗಿರುತ್ತೆ. ಅದರಲ್ಲಿ ಗೊತ್ತಾದಂಥ ವಿಚಾರ ಅಂದ್ರೆ, ಕೊನೆಯ ಕ್ಷಣದಲ್ಲಿ ಗೋ ಅರೌಂಡ್ ಎನ್ನುವ ರೀತಿಯಲ್ಲಿ ಸಹ ಪೈಲಟ್ ಎಚ್ಚರಿಸ್ತಾ ಇದ್ರು, ಆದ್ರೆ ಪೈಲಟ್ ಅದನ್ನ ಗಮನಕ್ಕೆ ತೆಗೆದುಕೊಂಡಿಲ್ಲ ಎನ್ನುವಂಥ ಸಂಗತಿಯೂ ಕೂಡ ಬಯಲಾಗುತ್ತೆ. ಜೊತೆಗೆ ಸಹ ಪೈಲಟ್ ಪದೇ ಪದೇ ಎಚ್ಚರಿಸ್ತಾ ಇದ್ರು ಎನ್ನುವಂಥ ವಿಚಾರವೂ ಕೂಡ ಬಯಲಾಗುತ್ತೆ. ಜೊತೆಗೆ ಆ ಕಾಕ್ಪಿಟ್ ಆಡಿಯೋದಲ್ಲಿ ಕೇಳಿಸ್ತಾ ಇದ್ದಿದ್ದು ಬರೀ ಗೊರಕೆ ಶದ್ದು ಸದ್ದು ಮಾತ್ರ. ಕೊನೆಯ ಐದು ನಿಮಿಷದವರೆಗೆ, ಲ್ಯಾಂಡಿಂಗ್ ಮಾಡುವಂತ ಐದು ನಿಮಿಷದವರೆಗೆ ಕೇಳಿಸ್ತಾ ಇದ್ದಿದ್ದು ಪೈಲಟ್ನ ಗೊರಕೆ ಸದ್ದು ಮಾತ್ರ. ಅದರ ಹೊರತಾಗಿ ಅವ್ರ ನಡುವಿನ ಕಾನ್ವರ್ಸೇಷನ್ ಆಗಿರಬಹುದು, ಎ ಟಿ ಸಿ ಜೊತೆ ಸಂಪರ್ಕ ಸಾಧಿಸಿದ್ದಾಗಿರಬಹುದು, ಅದ್ಯಾವುದೂ ಕೂಡ ಕೇಳಿಸಿಲ್ಲ. ಸಹ ಪೈಲಟ್ ಮಾತ್ರ ಆಗಾಗ ಎ ಟಿ ಸಿ ಜೊತೆಗೆ ಕಾನ್ವರ್ಸೇಷನ್ ನಡೆಸಿದ್ರು, ಅವ್ರ ಜೊತೆಗೆ ಸಂವಹನ ಇತ್ತು. ಅದರ ಕ್ಯಾಪ್ಟನ್ ಮಾತ್ರ ಯಾವುದೇ ಕನ್ವರ್ಸೇಷನ್ ಇಲ್ಲ, ಬರೀ ಗೊರಕೆ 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 ಸದ್ದು ಮಾತ್ರ. ಸಹ ಪೈಲಟ್ ಕೂಡ ಆಗಾಗ ಆಕಳಿಸ್ತಾ ಇದ್ದಂಥ ಸದ್ದು ಕೇಳಿಸ್ತಾ ಇತ್ತು. ಅಂದ್ರೆ ಆಗಾಗ ನಿದ್ದೆಯ ಮಂಪರ್ನಲ್ಲಿ ಅವರು ಇದ್ದ ರೀತಿಯಲ್ಲಿ ಇದ್ರು. ಒಟ್ಟಾರೆಯಾಗಿ ಯಾರದ್ದೋ ಬೇಜವಾಬ್ದಾರಿತನಕ್ಕೆ ಇಪ್ಪತ್ತ ಎರಡು ಮೇ ಎರಡು ಸಾವಿರದ ಹತ್ತರಂದು ಇಂಥದೊಂದು ಘೋರ ದುರಂತ ಸಂಭವಿಸಿಬಿಡುತ್ತೆ. ಬಂಧುಗಳೇ, ಈ ದುರಂತಕ್ಕೆ ಸಂಬಂಧಪಟ್ಟ ಹಾಗೆ ನಿಮ್ಗೆ ಏನನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.